ಹಾಯ್ ಸ್ನೇಹಿತರೆ, ಮಕ್ಕಳಿಗೆಲ್ಲ ರಜೆ. ನಮ್ಮ ಕಾಲದಲ್ಲಿ ರಜೆಗೆ ಊರಿಗೆ ಹೋದ್ವಿ ಅಂತ ಹೇಳಿದರೆ ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಇವ್ರ ಹತ್ರ ಎಲ್ಲ ಕತೆ ಹೇಳು ಕತೆ ಹೇಳು ಅಂತ ಪೀಡಿಸೋದು. ಸಂಜೆ ಆಯಿತು ಅಂತ ಹೇಳಿದರೆ ನಮಗೆ ಆವಾಗ ಕತೆ ಹೇಳಲೇಬೇಕು. ಆ ರೀತಿಯ ಒಂದು ವಾತಾವರಣದಲ್ಲಿ ನಾವು ಬೆಳೆದವರು. ಇತ್ತೀಚಿನ ದಿನದ ಮಕ್ಕಳು ಏನು ಮಾಡ್ತಾರೆ, ಬರೀ ಟಿ ವಿ, ಮೊಬೈಲು, ಕಾರ್ಟೂನ್ಸು ಇವುಗಳೇ ಕತೆ ಆಗಿರುತ್ತೆ. ಆದರೆ ಹಳೆ ಕಾಲದ ಕತೆಗಳು ಎಷ್ಟು ನೀತಿಪೂರ್ವಕವಾಗಿ ಹಾಗೆ ಎಷ್ಟು ಜ್ಞಾನವನ್ನು ತುಂಬ್ತಾ ಇದ್ವು ಮಕ್ಕಳಲ್ಲಿ, ತಿಳುವಳಿಕೆ ಮತ್ತು ಮೋಜಿಗೆ ಮೋಜು, ಮಸ್ತಿಗೆ ಮಸ್ತಿ, ತಮಾಷೆಗೆ ತಮಾಷೆ, ಬಹಳ ಅದ್ಭುತ ಕತೆಗಳನ್ನು ನಾವು ಕೇಳಿದ್ದೀವಿ. ಈ ದಿನ ಅದೇ ಥರದ ಒಂದು ಕಥೆಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೇನೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಎಲ್ಲರೂ ಕೇಳಿ ಮಜಾ ಮಾಡ್ಬೋದು ಅಂತಹ ಕತೆ. ಹೀಗೆ ಒಂದು ಮಳೆಗಾಲದ ಸಂಜೆಯಲ್ಲಿ ದೊಡ್ಡಮ್ಮನ್ನ ಕಾಡಿಸಿ ಕಾಡಿಸಿ ಕೇಳಿದಂತಹ ಕತೆ. ಇದರ ಹೆಸರು ಏನು ಹೇಳಿದ್ರೆ ಗುಡುಗುಡು ಗುಮ್ಮಟರಾಯ. ಏನು ಗುಡುಗುಡು ಗುಮ್ಮಟರಾಯ ಅಂತ ಹೇಳ್ಬಿಟ್ಟು ಒಂದು ಕತೆ. ಸರಿ, ಇವಾಗ ಕತೆ ಪ್ರಾರಂಭ ಮಾಡ್ತೇನೆ, ಕೇಳ್ತೀರಾ? ಮಕ್ಕಳೆಲ್ಲ ರೆಡಿ ಇದ್ದೀರಾ ಕೇಳಲಿಕ್ಕೆ? ಸರಿ ಸರಿ, ಈಗ ಕತೆ ಪ್ರಾರಂಭ ಮಾಡೋಣ. ಒಂದೂರಲ್ಲಿ ಒಬ್ಳು ಅಜ್ಜಿ ಇರ್ತಾಳೆ. ಅಜ್ಜಿಗೆ ಒಬ್ಳು ಮೊಮ್ಮಗಳಿರ್ತಾಳೆ. ಮೊಮ್ಮಗಳನ್ನ ಅಜ್ಜಿ ಪಕ್ಕದ ಊರಿಗೆ ಮದುವೆ ಮಾಡಿಕೊಟ್ಟಿರ್ತಾಳೆ. ಈಗ ದೀಪಾವಳಿ ಹಬ್ಬಕ್ಕೆ ಅಜ್ಜಿಗೆ ಮೊಮ್ಮಗಳ ಮನೆಗೆ ಹೋಗ್ಬೇಕಾಗಿದೆ. ಮೊಮ್ಮಗಳ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಜ್ಜಿ ಇರೋ ಊರಿಂದ ಮೊಮ್ಮಗಳ ಮನೆಗೆ ಒಂದು ಕಾಡನ್ನ ದಾಟಬೇಕಾಗಿರುತ್ತೆ, ಸರಿನಾ? ಈಗ ಅಜ್ಜಿ ಮೊಮ್ಮಗಳ ಮನೆಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಳೆ ದೀಪಾವಳಿ ಹಬ್ಬಕ್ಕೆ. ಈಗ ಅಜ್ಜಿ ಮೊಮ್ಮಗಳಿಗೆ ಕಡುಬು, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ, ಉಂಡೆ ಎಲ್ಲ ಮಾಡಿ ಚೀಲದಲ್ಲಿ ಗಂಟು ಕಟ್ಕೊಂಡು ಅಜ್ಜಿ ಕಾಡಿನ ದಾರಿಯಲ್ಲಿ ಬೇಗ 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 ಮೊಮ್ಮಗಳ ಮನೆಗೆ ಹೊರಟಿದ್ದಾಳೆ. ಅವಳಿಗೆ ಭಯ ಆಗ್ತಾ ಇದೆ, ಯಾವುದಾದ್ರೂ ಕಾಡು ಪ್ರಾಣಿಗಳು ಬಂದ್ಬಿಟ್ರೆ ನನ್ನನ್ನು ತಿಂದ್ಬಿಟ್ರೆ ಅಂತ ಭಯ ಆಗಿದೆ. ಆದರೂ ಮೊಮ್ಮಗಳ ಮನೆಗೆ ಹೋಗ್ಬೇಕಲ್ಲ, ಹಬ್ಬ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಗುಡು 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 ಹೋಗ್ತಾ ಇದ್ದಾಳೆ. ಹೋಗ್ಬೇಕಾದ್ರೆ ಸಡನ್ನಾಗಿ ಒಂದು ಮರದ ಹಿಂಭಾಗದಿಂದ ಹುಲಿ ಬಂದ್ಬಿಟ್ಟು, ಏ ಅಜ್ಜಿ ನಿಂತ್ಕೋ, ನಾನು ನಿನ್ನನ್ನು ತಿಂದು ಬಿಡ್ತೀನಿ ಅಂತ ಹೇಳ್ಬಿಡತ್ತೆ. ಅಜ್ಜಿ ಹೆದರ್ಕೊಂಡು ನಿಂತಲ್ಲೇ ನಿಂತು ಬಿಡ್ತಾಳೆ. ಆಮೇಲೆ ಹೇಳ್ತಾಳೆ, ಹುಲಿರಾಯ ಹುಲಿರಾಯ, ಈಗ ನನ್ನನ್ನು ತಿನ್ಬೇಡ, ನಂದೊಂದು ಕೊನೆ ಆಸೆ ಇದೆ, ಮೊಮ್ಮಗಳ ಮನೆಗೆ ಹೋಗಿ ದೀಪಾವಳಿ ಹಬ್ಬ ಮಾಡಿಕೊಂಡು ಚೆನ್ನಾಗಿ ಹೋಳಿಗೆ ಎಲ್ಲ ತಿಂದು ಗಟ್ಟಿಯಾಗಿ ಬರ್ತೀನಿ, ಆವಾಗ ನೀನು ನನ್ನನ್ನು ತಿನ್ನು ಅಂತ ಹೇಳ್ತಾಳೆ. ಹುಲಿರಾಯಂಗೂ ಹೌದು ಅಂತ ಅನ್ಸತ್ತೆ.
ಸರಿ ಅಜ್ಜಿ, ನಾನು ನಿನಗೆ ಕಾಯ್ತಾ ಇರ್ತೀನಿ ಇಲ್ಲೇ, ಬೇಗ ಹೋಗ್ಬಾ ಅಂತ ಹೇಳಿ ಕಳ್ಸತ್ತೆ. ಬೇಗ ಹೋಗ್ಬಾ ಅಂತ ಹೇಳಿ ಕಳ್ಸತ್ತೆ. ಇನ್ನೊಂದು ಸ್ವಲ್ಪ ಬೇಗ ಬೇಗ ಸದ್ಯ ಹುಲಿಯಿಂದ ಬದುಕ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಏನು ಮಾಡ್ತಾಳೆ, ಮುಂದೆ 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 ಓಡ್ತಾ ಇರ್ತಾಳೆ. ನಡ್ಕೊಂಡು ನಡ್ಕೊಂಡು, ಹಾಂ ಅಯ್ಯಬ್ಬ ಹುಲಿಯಿಂದ ತಪ್ಪಿಸ್ಕೊಂಡ್ಬಿಟ್ನಲ್ಲ, ಸದ್ಯ ಬದುಕದೆ ಬಡಜೀವವೇ ಅಂತ ಹೇಳ್ಕೊಂಡು ಅಜ್ಜಿ ಮತ್ತೆ ಜೋರು ಜೋರು ಜೋರಾಗಿ ನಡ್ಕೊಂಡು ನಡ್ಕೊಂಡು ಓಡೋಕ್ಕೆ ಶುರು ಮಾಡಿಬಿಡ್ತಾಳೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಾ ಇದ್ದ ಹಾಗೇನೆ ಇನ್ನೊಂದು ಮರದ ಹಿಂದ್ಗಡೆಯಿಂದ ಸಿಂಹ ಬಂದ್ಬಿಟ್ಟು, ಅಜ್ಜಿ ನಾನು ನಿನ್ನನ್ನು ತಿಂದು ಬಿಡ್ತೀನಿ ಅಂತ ಹೆದರ್ಸ್ಬಿಡತ್ತೆ. ಹಾಗೆ ತಿನ್ಬೇಕು ಅಂತ ಮುಂದೆ ಮುಂದೆ ಬಂದ್ಬಿಡತ್ತೆ. ಅಜ್ಜಿ ಏನು ಮಾಡ್ತಾಳೆ, ಸಿಂಹ ಸಿಂಹ ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಮೊಮ್ಮಗಳ ಮನೆಗೆ ಹೋಗಿ ದೀಪಾವಳಿ ಹಬ್ಬ ಮಾಡಿಕೊಂಡು ಚೆನ್ನಾಗಿ ಹೋಳಿಗೆ ಎಲ್ಲ ತಿನ್ಕೊಂಡು ಊಟ ಮಾಡಿ ಶಕ್ತಿಯಾಗಿ ಗಟ್ಟಿಯಾಗಿ ದಪ್ಪಳಾಗಿ ಬರ್ತೇನೆ, ಆಗ ನನ್ನನ್ನು ತಿನ್ನು, ಈಗ ಒಂದ್ಸತಿ ಬಿಟ್ಬಿಡಪ್ಪ ಅಂತ ಕೇಳುತ್ತೆ. ಆವಾಗ ಸಿಂಹ ಕೂಡ, ಸರಿ ಅಜ್ಜಿ ನಾನಿಲ್ಲೇ ಕಾಯ್ತಾ ಇರ್ತೇನೆ, ನೀನು ಹೋಗ್ಬಾ ಅಂತ ಕಳಿಸ್ಕೊಡುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ಬದುಕಿದೆಯಾ ಬಡ ಜೀವವೇ ಅಂದ್ಕೊಂಡು ಮತ್ತೆ ಅಜ್ಜಿ ಬೇಗ ಬೇಗ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಚಿರತೆ ಬಂದ್ಬಿಡತ್ತೆ. ಅದು ಕೂಡ ಹೀಗೆ ಹೇಳತ್ತೆ. ಅದಕ್ಕೂ ಕೂಡ ಅಜ್ಜಿ ಏನು ಮಾಡ್ತಾಳೆ, ಹೀಗೆ ಹೇಳ್ಬಿಟ್ಟು ಚಿರತೆಗೂ ಮೋಸ ಮಾಡಿ ಹೇಳಿ ಓಡೋಗ್ತಾಳೆ. ಹೋಗ್ತಾ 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 ಮತ್ತೊಂದು ಕಡೆ ದೊಡ್ಡ ಹೆಬ್ಬಾವು ಬಂದ್ಬಿಡತ್ತೆ. ಅದು ಕೂಡ ಹಾಗೆ ಹೇಳತ್ತೆ. ಅದಕ್ಕೂ ಕೂಡ ಅಜ್ಜಿ ಏನು ಹೇಳ್ತಾಳೆ, ಮೊಮ್ಮಗಳ ಮನೆಗೆ ಹೋಗ್ತೀನಿ, ದೀಪಾವಳಿ ಹಬ್ಬ ಮಾಡ್ತೀನಿ, ಹೋಳಿಗೆ ತುಪ್ಪ ತಿಂತೀನಿ, ಆಮೇಲೆ ಬರ್ತೀನಿ, ತಿನ್ನು ಹೆಬ್ಬಾವೇ ಅನ್ನತ್ತೆ. ಹೆಬ್ಬಾವು ಕೂಡ ಬಿಟ್ಕೊಡತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋದ ಕೂಡಲೇ ನರಿ ಬರತ್ತೆ. ನರಿ ಬಂದ ಕೂಡಲೇ ಅದಕ್ಕೂ ಕೂಡ ಅಜ್ಜಿ ಇದನ್ನೇ ಹೇಳ್ತಾಳೆ, ಮೊಮ್ಮಗಳ ಮನೆಗೆ ಹೋಗ್ತೀನಿ, ದೀಪಾವಳಿ ಹಬ್ಬ ಮಾಡ್ತೀನಿ, ಹೋಳಿಗೆ ತುಪ್ಪ ತಿಂತೀನಿ, ಆಮೇಲೆ ಬರ್ತೀನಿ, ನನ್ನನ್ನು ತಿನ್ನು ಅಂತ ಹೇಳ್ತಾಳೆ. ಆವಾಗ ನರಿನೂ ಬಿಟ್ಕೊಡತ್ತೆ. ಇನ್ನೊಂದು ಸ್ವಲ್ಪ ದೂರ ಹೋದ ಕೂಡಲೇ ತೋಳ ಬರತ್ತೆ. ತೋಳಕ್ಕೂ ಅದೇ ಕತೆ ಹೇಳ್ತಾಳೆ. ಎಲ್ಲರೂ ಬಿಟ್ಕೊಡ್ತಾರೆ. ಅಜ್ಜಿ ಮೊಮ್ಮಗಳ ಮನೆಗೆ ಹೋಗ್ತಾಳೆ. ಚೆನ್ನಾಗಿ ಹಬ್ಬ ಎಲ್ಲ ಮಾಡ್ತಾಳೆ. ಹಬ್ಬದಲ್ಲಿ ಹೋಳಿಗೆ ತುಪ್ಪ ಎಲ್ಲ ತಿಂದು ಚೆನ್ನಾಗಿರ್ತಾಳೆ ಅಜ್ಜಿ. ಮೂರು ದಿನ ಆದಮೇಲೆ ಮತ್ತೆ ಅಜ್ಜಿ ಮನೆಗೆ ಹೋಗ್ಬೇಕು, ಕಾಡ್ ದಾರಿಲಿ ಹೋಗ್ಬೇಕು, ಪ್ರಾಣಿಗಳೆಲ್ಲ ಕಾಯ್ತಾ ಇದೆ, ಏನ್ ಮಾಡೋದಪ್ಪ ಏನ್ ಮಾಡೋದಪ್ಪ ಅಂತ ತಲೆ ಬಿಸಿ ಶುರು ಆದ ಕೂಡಲೇ ಅಜ್ಜಿಗೆ ಕಣ್ಣಲ್ಲಿ ನೀರು ಬಂದ್ಬಿಡತ್ತೆ. ಕಣ್ಣು ಒರ್ಸ್ಕೊಳ್ತಾ ಹೀಗೆ ಒರ್ಸ್ಕೊಳ್ತಾ ಕೂತ್ಕೊಂಡಿರ್ತಾಳೆ. ಮೊಮ್ಮಗಳು ಬರ್ತಾಳೆ. ಅಜ್ಜಿ ಯಾಕೆ ಅಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಏನು ಕತೆ ಅಂತ ಕೇಳ್ತಾಳೆ. ಆಗ ಅಜ್ಜಿ ಮೊಮ್ಮಗಳಿಗೆ ಆ ಕತೆ ಎಲ್ಲ ಹೇಳ್ತಾಳೆ. ಹಿಂಗೆ ಹಿಂಗೆಲ್ಲ ಆಗೋಯ್ತು, ನಾನು ಏನು ಮಾಡಲಿ ಇವಾಗ, ನಾನು ಇನ್ನು ಬದುಕೋದಿಲ್ಲ ಅಂತ ಹೇಳ್ತಾಳೆ. ಮೊಮ್ಮಗಳು ತಕ್ಷಣ ಏನು ಮಾಡ್ತಾಳೆ, ಸೀದಾ ತೋಟಕ್ಕೆ ಹೋಗ್ತಾ ಒಂದು ದೊಡ್ಡ ಚೀನಿಕಾಯಿ ಇರತ್ತೆ ಅವ್ರ ತೋಟದಲ್ಲಿ, ಅದನ್ನ ಕಟ್ ಮಾಡ್ಕೊಂಡು ತಕೊಂಡ್ ಬರ್ತಾಳೆ. ತಕೊಂಡ್ ಬಂದು ಬಾಗ್ಲದು ಸಣ್ಣದಾಗಿ ಚೌಕದ ಬಾಗ್ಲನ್ನು ತೆಗೆದ್ಬಿಟ್ಟು ಅದ್ರೊಳಗಡೆ ಇರೋ ಬೀಜಗಳನ್ನೆಲ್ಲ ಹೊರಗಡೆ ತೆಗೆದು ಅಜ್ಜಿನ ಒಳಗಡೆ ನುಗ್ಗಿಸಿ ಆ ಬಾಗ್ಲು ಹಾಕ್ಬಿಟ್ಟು ಅಜ್ಜಿಗೆ ಹೇಳ್ತಾಳೆ, ಅಜ್ಜಿ ಇವಾಗ ನೀನು ಇದ್ರೊಳಗಡೆಯಿಂದ ಸುತ್ತೊಡ್ಕೊಳ್ತಾ ಸುತ್ತೊಡ್ಕೊಳ್ತಾ ನೀನು ನಿನ್ನ ಮನೆಗೆ ತಲುಪು ಅಂತ ಹೇಳ್ತಾಳೆ. ಈಗ ಅಜ್ಜಿಗೆ ಖುಷಿಯಾಗತ್ತೆ. ಒಳಗಡೆ ನುಗ್ಬಿಟ್ಟು ಚೀನಿಕಾಯಿ ಒಳಗಡೆ ಅಜ್ಜಿ ಏನ್ ಮಾಡ್ತಾಳೆ, ಹೀಗೆ ಸುತ್ಕೊಳ್ತಾ ಸುತ್ಕೊಳ್ತಾ ರೌಂಡ್ ಹೊಡ್ಕೊಳ್ತಾ ಗುಡು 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 ಅಂತ ಹೇಳ್ಬಿಟ್ಟು ಕಾಡು ಒಳಗಡೆ ಹೋಗಕ್ ಶುರು ಮಾಡ್ತಾಳೆ. ಮೊದ್ಲಿಗೆ ಯಾರು ಸಿಗ್ತಾರೆ? ತೋಳ ಸಿಗತ್ತೆ. ತೋಳ ಸಿಕ್ಬಿಟ್ಟು, ಏಯ್ ಯಾರಿದು, ನಿಂತ್ಕೋ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಅಜ್ಜಿ ಹೇಳ್ತಾಳೆ, ಒಳಗಡೆಯಿಂದ ಅಜ್ಜಿ ಬೇರೆ ಸ್ವರದಲ್ಲಿ, ನಾನು ಗುಡುಗುಡು ಗುಮ್ಮಟರಾಯ ಬರ್ತಾ ಇದ್ದೇನೆ, ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ತಾಳೆ. ಏನ್ ಹೇಳ್ತಾಳೆ? ನಾನು ಗುಡುಗುಡು ಗುಮ್ಮಟರಾಯ ಬರ್ತಾ ಇದ್ದೀನಿ, ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ತಾಳೆ. ತೋಳ ಹೆದರ್ಕೊಂಡು ಓಡೋಗ್ಬಿಡತ್ತೆ. ಅಷ್ಟೊತ್ತಿಗೆ ಮತ್ತೆ ಗುಡು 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 ಅಂತ ಹೇಳ್ಕೊಂಡು ಅಜ್ಜಿ ಮುಂದೆ ಹೋಗ್ತಾಳೆ. ಅವಾಗ ನರಿ ಸಿಗತ್ತೆ. ನರಿ ಸಿಕ್ಕೂಡ್ಲೆ ಅದಕ್ಕೂ ಕೂಡ ಏನ್ ಹೇಳುತ್ತೆ ಅಜ್ಜಿ, ನಾನು ಗುಡುಗುಡು ಗುಮ್ಮಟರಾಯ ಬರ್ತಾ ಇದ್ದೇನೆ, ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ತಾಳೆ. ಅಲ್ಲಿಂದನೂ ನರಿನೂ ಹೆದರ್ಕೊಂಡು ಓಡೋಗುತ್ತೆ. ಮತ್ತೆ ಅಲ್ಲಿಂದ ಅಜ್ಜಿ ಗುಡು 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 ಅಂತ ಹೇಳ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ. ಹೆಬ್ಬಾವು ಬರತ್ತೆ. ನಿಂತ್ಕೋ ನಿಂತ್ಕೋ, ಯಾರಿದು ಅಂತ ಕೇಳ್ತಾಳೆ. ನಾನು ಗುಡುಗುಡು ಗುಮ್ಮಟರಾಯ, ದಾರಿ ಬಿಡು ದಾರಿ ಬಿಡು ಅಂತ ಅಜ್ಜಿ ಒಳಗಡೆಯಿಂದ ವಿಕಾರವಾಗಿ ಹೇಳ್ತಾಳೆ. ಆಗ ಹೆಬ್ಬಾವು ಕೂಡ ಹೆದರ್ಕೊಂಡು ಅಜ್ಜಿಗೆ ದಾರಿ ಬಿಟ್ಬಿಡತ್ತೆ. ಮತ್ತೆ ಗುಂಬಳಕಾಯಿ ಗುಡು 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 ಅಂತ ಓಡೋಗ್ತಾ ಇರತ್ತೆ. ಅವಾಗ ಚಿರತೆ ಸಿಗತ್ತೆ. ಚಿರತೆ ಕೂಡ ಹೆದರ್ಕೊಂಡು ಓಡೋಗತ್ತೆ. ಅಜ್ಜಿ ಏನ್ ಹೇಳ್ತಾಳೆ, ನಾನು ಗುಡುಗುಡು ಗುಮ್ಮಟರಾಯ ಬರ್ತಾ ಇದ್ದೇನೆ, ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ತಾಳೆ. ಮತ್ತೆ ಮುಂದೆ ಹೋದ್ ಕೂಡ್ಲೆ ಸಿಂಹ ಸಿಗತ್ತೆ. ಸಿಂಹಕ್ಕೂ ಕೂಡ ಅಜ್ಜಿ ನಾನು ಗುಡುಗುಡು ಗುಮ್ಮಟರಾಯ ಬರ್ತಾ ಇದ್ದೇನೆ, ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ತಾಳೆ. ಅಲ್ಲಿ ಕೂಡ ಸಿಂಹನು ಹೆದರ್ಕೊಂಡು ಅಜ್ಜಿಗೆ ದಾರಿ ಬಿಟ್ಬಿಡತ್ತೆ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ತಾಳೆ, ಹುಲಿ ಬರತ್ತೆ. ಹುಲಿಗೂ ಕೂಡ ಅಜ್ಜಿ ಅದೇ ರೀತಿ ಹೇಳಿ ಮುಂದೆ ಗುಡು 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 ಅಂತ ಓಡೋಗ್ತಾ ಇರ್ತಾಳೆ. ಆದ್ರೆ ಇವಿಷ್ಟು ಪ್ರಾಣಿಗಳಲ್ಲಿ ಗಳಲ್ಲಿ ನರಿ ಸ್ವಲ್ಪ ಜಾಸ್ತಿ ಬುದ್ಧಿವಂತಿಕೆ ಇರೋದು. ಅದಕ್ಕೆ ಇದ್ರೊಳಗಡೆ ಎಲ್ಲಾದ್ರೂ ಅಜ್ಜಿ ಇದ್ಲಾ ಅಂತ ಅನ್ಸುತ್ತೆ. ಹೌದು, ಅವಳೇ ಈ ತರ ಮಾಡಿದಾಳೆ ಅಂತ ಎಲ್ಲಾ ಪ್ರಾಣಿಗಳನ್ನ ಕರ್ಕೊಂಡು ಅಜ್ಜಿಯ ಹಿಂದೆ ಬಂದ್ಬಿಡ್ತವೆ. ಬರ್ತಿದ್ದ ಹಾಗೆ ಅಜ್ಜಿ ಇನ್ನೇನ್ ಮನೆ ಒಳಗಡೆ ಹೋಗ್ಬೇಕು, ಅಷ್ಟರೊಳಗಡೆನೆ ಅವಳ ಮನೆ ಹಿಂದೆ ಒಂದು ದೊಡ್ಡ ಬೂದಿ, ದಿನಾ ಒಲೆಯ ಬೂದಿಯನ್ನು ತೆಗೆದು ತೆಗೆದು ಹಾಕಿರೋ ಒಂದು ದೊಡ್ಡ ಹೊಂಡ ಇರತ್ತೆ, ಬೂದಿಯ ಹೊಂಡ. ಅದ್ರೊಳಗಡೆ ಈ ಗುಂಬಳಕಾಯಿ ಹೋಗ್ಬಿಟ್ಟು ಸಿಕ್ಕಾಕೊಂಡ್ ಬಿದ್ಬಿಡತ್ತೆ. ಅಷ್ಟೊತ್ತಿಗೆನೆ ಎಲ್ಲ ಪ್ರಾಣಿಗಳು ಆ ಹೊಂಡದ ಸುತ್ತ ಬಂದ್ಬಿಟ್ಟು ನಿಂತ್ಕೊಂಡ್ಬಿಡ್ತಾವೆ. ಏ ಅಜ್ಜಿ, ನೀನೇ ಇದ್ರೊಳಗಡೆ ಇದೀಯಾ, ನಮ್ಗೆಲ್ಲ ಮೋಸ ಮಾಡಿ ಬದುಕೊಂಡು ಹೋಗ್ಲಿಕ್ಕೆ ನೋಡ್ತಿದ್ಯಾ, ಇವತ್ತು ನಿನ್ನನ್ನ ನಾವೆಲ್ಲ ಸೇರಿ ತಿಂತೇವೆ, ಬಾ ಹೊರಗೆ ಅಂತ ಕೂಕ್ಕೊಳ್ತಾವೆ. ಎಲ್ಲ ಕೂಗಿದ ಕೂಡ್ಲೆ ಅಜ್ಜಿ ಸಂಪೂರ್ಣ ಭಯ ಬಿದ್ಬಿಡ್ತಾಳೆ. ಈಗ ಏನ್ ಮಾಡೋದಪ್ಪ ಅಂತ ಆಲೋಚನೆ ಮಾಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಾನು ಬರ್ತೇನೆ ಹೊರಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಆ ಚೀನಿಕಾಯಿಂದ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ್ಬಿಟ್ಟು ಕೂತ್ಕೊಳ್ತಾಳೆ. ಕೂತ್ಕೊಂಡ್ಬಿಟ್ಟು, ನನ್ನಿಂದ ತಪ್ಪಾಗೋಯ್ತು, ನಾನು ಒಂದು ಎರಡು ಮೂರು ಅಂತ ಎಣಿಸ್ತೀನಿ, ನೀವು ಎಲ್ಲರೂ ಒಂದೇ ಸತಿ ಬಂದು ನನ್ನನ್ನು ತಿಂದು ಬಿಡಿ ಅಂತ ಅಜ್ಜಿ ಹೇಳ್ತಾಳೆ. ಹೇಳ್ಬಿಟ್ಟು ಒಂದು ಎರಡು ಮೂರು ಅಂತ ಹೇಳೋವಾಗ ಅಜ್ಜಿಗೆ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ಅಜ್ಜಿ ಮೊಮ್ಮಗಳು ಮನೇಲಿ ಚೆನ್ನಾಗಿ ಬೇಳೆಯ ಹೋಳಿಗೆ ತಿನ್ಕೊಂಡ್ ಬಂದಿರ್ತಾಳೆ. ಒಂದು ಅಟಮ್ ಬಾಂಬು ಠೊಯ್ ಅಂತ ಬಿಟ್ಟು ಬಿಡ್ತಾಳೆ ನೋಡಿ. ಅಜ್ಜಿ ಹೊಡೆದ ಅಟಮ್ ಬಾಂಬಿಗೆ ಆ ಬೂದಿ ಇರತ್ತಲ್ಲ, ಸುತ್ತ ಇರೋ ಬೂದಿ ಬುಸ್ ಅಂತ ಹಾರಿ ಎಲ್ಲ ಪ್ರಾಣಿಗಳ ಕಣ್ಣಿಗೂ ಬಿದ್ಬಿಡತ್ತೆ. ಅಜ್ಜಿ ಅದೇ ಸಮಯ ಕಾದ್ಕೊಂಡು ಓಡ್ ಹೋಗಿ ಮನೆ ಒಳಗಡೆ ನುಗ್ಗಿ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ಅಲ್ಲಿಗೆ ಅಜ್ಜಿ ಸೇಫ್. ಅಜ್ಜಿ ಏನಾಗ್ಬಿಟ್ಲು, ಮತ್ತೆ ಪ್ರಾಣಿಗಳಿಗೆಲ್ಲ ಮೋಸ ಮಾಡಿ ಒಳಗಡೆ ಹೋಗಿ ಬದುಕೊಂಬಿಟ್ಲು. ಹೀಗೆ ಗುಡುಗುಡು ಗುಮ್ಮಟರಾಯನ್ ಕತೆ ಇಲ್ಲಿಗೆ ಮುಗಿಯತ್ತೆ. ಹೇಗಿತ್ತು ಹೇಳಿ? ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಂಜಾಯ್ ಮಾಡಿದ್ರಾ? ಇಂತಹ ಬಹಳಷ್ಟು ಒಳ್ಳೊಳ್ಳೆ ಕತೆಗಳು ನಾವು ನಮ್ಮ ಹಿರಿಯರಿಂದ ಕೇಳ್ತಾ ಇದ್ವಿ. ಅದು ಎಷ್ಟು ಮಜಾ ಮಾಡಿರ್ಬೋದು. ಈ ಕ್ಷಣ ಇದನ್ನ ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯತೆ ನಿಮ್ಮಲ್ಲೂ ಇದ್ರೆ ಕಮೆಂಟ್ ಮಾಡಿ. ಮತ್ತೆ ಒಳ್ಳೊಳ್ಳೆ ಮಜದ ಕತೆಗಳನ್ನು ನಿಮಗೆ ನಾನು ತಿಳಿಸ್ತೇನೆ. ಸರಿನಾ ಸ್ನೇಹಿತರೆ? ಧನ್ಯವಾದಗಳು. ನಿಮ್ಮ ಮಕ್ಕಳಿಗೆ ಇಂತಹ ಕತೆಗಳನ್ನು ಹೇಳಿ ಎಂಜಾಯ್ ಮಾಡುವಂತಹದ್ದು, ಜಾಣ್ಮೆಯನ್ನು ಉಪಯೋಗಿಸ್ಕೊಳ್ಳುವಂತಹದ್ದು, ಆ ಕ್ಷಣಕ್ಕೆ ತರ್ಕವನ್ನು ಬಳಸುವಂತಹ ಒಂದು ವಿಶೇಷ ಶಕ್ತಿಯನ್ನು ಇಂತಹ ಕತೆಗಳು ಮಕ್ಕಳಿಗೆ ನೀಡುತ್ತೆ. ಸರಿ, ಹಾಗಾದರೆ ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.